Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಬುಧವಾರ ಸಂಜೆ ಟೈಮು ಸುಮಾರು ನಾಲ್ಕು ಮುಕ್ಕಾಲಾಗಿದೆ. ನಮ್ಮ ಸಚ್ಚು ಸ್ಕೂಲಿಂದ ಬಂದಿದ್ದಾನೆ. ಕೆಲವೊಂದು ಆನ್ಲೈನ್ ಪಾರ್ಸಲ್ ಇತ್ತು, ಸೊ ನಾನೇ ಓಪನ್ ಮಾಡ್ತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾ ಇದ್ದಾನೆ. ಇದು ನೋಡಿ ಸ್ಪೂನ್ ಸ್ಟ್ಯಾಂಡು. ಫಸ್ಟುದು ಇರಲಿಲ್ಲ, ಅಂದರೆ ಅದು ಜಾಸ್ತಿ ಹೋಲ್ಸ್ ಇತ್ತು. ಇನ್ನೊಂದು ಪ್ಲಾಸ್ಟಿಕ್ ತೊಗೊಂಡಿದ್ದೆ. ಸೊ ಆಮೇಲೆ ಫುಲ್ ಆದಷ್ಟು ಅಡುಗೆ ಮನೆಯಲ್ಲಿ ಪ್ಲಾಸ್ಟಿಕ್ ಎಲ್ಲ ತೆಗೆದಾಕ್ಬಿಟ್ಟಿದ್ದೀನಿ. ಹಾಗಾಗಿ ಇದನ್ನು ಬುಕ್ ಮಾಡಿದ್ದೆ. ಎರಡಕ್ಕೆ ಇನ್ನೂರು ರೂಪಾಯಿದು. ಸೊ ಪರವಾಗಿಲ್ಲ ಅಂತ ಅನ್ನಿಸ್ತು, ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಇವಾಗ ಇದನ್ನು ವಾಶ್ ಮಾಡಿಬಿಟ್ಟು ಇಟ್ಕೊತೀನಿ. ಮೊದಲು ಯೂಸ್ ಮಾಡ್ತಿದ್ನಲ್ಲ ಪ್ಲಾಸ್ಟಿಕ್ಕು, ಅದನ್ನು ನೋಡಿ ಇಲ್ಲಿ ಈ ಥರ ಬಾಚಣಿಗೆಗಳನ್ನ ಹಾಕೋದಕ್ಕೆ ಯೂಸ್ ಮಾಡ್ಕೊಂಡಿದ್ದೀನಿ. ಒಂದು ಐದು ಬಾಚಣಿಗೆ, ಐದು ಒಂದು ಆರಿದೆ ನಮ್ಮ ಮನೆಯಲ್ಲಿ ಬಾಚಣಿಗೆಗಳು. ಸೊ ಇನ್ನೊಂದು ಮಸಾಜ್ ಮಾಡುವಂಥದ್ದು ಅದನ್ನು ಹಾಕಿದ್ದೀನಿ. ನೆಕ್ಸ್ಟು ಇದೊಂದು ಗಿಫ್ಟು, ಗಣೇಶ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ ಇದು ಗಣೇಶ. ಇದು ನಮ್ಮ ಮನೆಯವ್ರಿಗೆ ಒಂದು ಸ್ಟುಡಿಯೋದವರೇನೋ ಸನ್ಮಾನ ಮಾಡಿ ಕೊಟ್ಟಿರೋವಂಥದ್ದು ಸ್ಟುಡಿಯೋ ಓಪನಿಂಗ್ ಆದಾಗ. ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಇದು ಹಣ್ಣು ಇದೆಲ್ಲ ಅವರೇ ಕೊಟ್ಟಿರೋದು. ಸೊ ನಮ್ಮ ಮನೆಯಲ್ಲಿ ಇರುವಂಥ ಆಲ್ಮೋಸ್ಟು ನಾವು ಜಾಸ್ತಿ ದುಡ್ಡು ಕೊಟ್ಟು ತಂದಿರೋವಂಥವೇನೂ ಇಲ್ಲ. ಜಾಸ್ತಿ ಫ್ರೇಮ್ಗಳು ಮತ್ತು ಗಿಫ್ಟ್ಗಳು ಶೋಕೇಸಲ್ಲಿ. ನೆಕ್ಸ್ಟು ನಾನು ಮನೆಯದು ಹೋಮ್ ಟೂರ್ ಮಾಡ್ತೀನಿ, ಯಾವಾಗ ತೋರಿಸ್ತೀನಿ. ಅವ್ರಿಗೆ ಕೊಟ್ಟಿರೋ ಅಂಥದ್ದೇ ನೆನಪಿನ ಕಾಣಿಕೆಗಳು ಅದೇನೇ ನಮ್ಮ ಮನೆಯಲ್ಲಿ ಬೇಕಾದಷ್ಟು ಇರುವಂಥದ್ದು. ಹಾರ, ಶಾಲು, ಪೇಟ ಇವುಗಳೇ ಸುಮಾರು ತುಂಬಿದ್ದಾರೆ. ನಾನು ಎಷ್ಟೊಂದ್ರಲ್ಲಿ ತೋರಿಸ್ತಾ ಇರ್ತೀನಿ. ಸೊ ಹಣ್ಣು ಕೂಡ ಖಾಲಿಯಾಗಿತ್ತು. ಇವಾಗ ಇದನ್ನು ಫಿಲ್ ಮಾಡಿಕೊಂಡೆ. ಅಂದರೆ ಈ ಥರ ಸ್ವೀಟು ಖಾರ ಎಲ್ಲ ಕೊಟ್ಟಿದ್ದರು. ಹಣ್ಣುಗಳು ಅಷ್ಟೇ, ಒಂದು ನಾನು ಒಂದು ಎರಡು ರೀತಿ ಮೂರು ರೀತಿ ಅಷ್ಟೇ ತರಿಸ್ಕೊತೀನಿ. ಖಾಲಿ ಆದಮೇಲೆ ಮತ್ತೆ ತರಿಸ್ಕೊತೀನಿ. ಈಗಂತೂ ಹಣ್ಣುಗಳು ಮಿಸ್ ಮಾಡ್ತಾಯಿಲ್ಲ, ಹಣ್ಣು ಡ್ರೈ ಫ್ರೂಟ್ಸು ಎಲ್ಲನೂ. ಇನ್ನೊಂದು ಪಾರ್ಸಲು ಇದು ಆಯಿಲ್ ಸ್ಪ್ರೇ ಬಾಟಲ್ ಅಂತ ಅಂದ್ಬಿಟ್ಟು ತರಿಸಿದ್ದೆ. ಇದು ಟೂ ಫಿಫ್ಟಿ. ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ರಿವ್ಯೂ ನೋಡಿ ತರಿಸಿದ್ದೆ. ಬಟ್ ಇದು ನಾನು ಆಮೇಲೆ ಚ ಇದು ಗ್ಲಾಸ್ದು, ಇದು ಪರವಾಗಿಲ್ಲ ಗ್ಲಾಸ್ದಾದ್ರೂ ನೋಡೋಣ ಅಂತ ಹೇಳ್ಬಿಟ್ಟು ಅಂತ ಆಮೇಲೆ ಚೆಕ್ ಮಾಡ್ತೀನಿ ಅದನ್ನು. ಇವಾಗ ಇಲ್ಲಿ ಮುಂಚೆ ಒಂದು ಗಣೇಶಂದು ಚಿಕ್ಕ ಫೋಟೋ ಇತ್ತು, ಇವಾಗ ಇದು ಚೆನ್ನಾಗಿದೆಯಲ್ಲ ಇದನ್ನು ಹಾಕ್ಕೊಂಡ. ಇಲ್ಲಿ ದಿವಾನ್ ಕಟ್ಟಲ್ಲಿ ಜಾಸ್ತಿ ಅವನೇ ಮಲ್ಕೋತಾನೆ. ಇಷ್ಟು ಗಂಧದ ಕಡ್ಡಿಗೆ ಹಂಡ್ರೆಡ್ ರುಪೀಸ್. ಇಲ್ಲಿ ಮನೆ ಹತ್ರ ಮಾರಕ್ಕೆ ಬರ್ತಾರೆ, ಅವ್ರ ಹತ್ರ ತೊಗೊಂಡಿದ್ದು. ನಮಗೆ ಗಂಧದ ಕಡ್ಡಿ ಜಾಸ್ತಿ ಖರ್ಚಾಗುತ್ತೆ. ಸೊ ಚೆನ್ನಾಗಿರುತ್ತೆ, ಅದ್ರದ್ದು ಫ್ಲೇವರು ಕೂಡ ಚೆನ್ನಾಗಿರುತ್ತೆ ಗಂಧದ ಕಡ್ಡಿದು. ಪಾತ್ರೆಗಳು ತೊಳೆದಿಲ್ಲ, ತೊಳಿಬೇಕು.
ಇದನ್ನು ಚೆಕ್ ಮಾಡಿದೆ, ಬಟ್ ಇದು ಡಿಫೆಕ್ಟಿವ್, ಇದು ಚೆನ್ನಾಗಿಲ್ಲ. ಒಂದೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ಆನ್ಲೈನಲ್ಲಿ ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಚೆನ್ನಾಗಿರಲ್ಲ. ಇದನ್ನು ನಾನು ರಿಟರ್ನ್ಗೆ ಹಾಕಿದ್ದೀನಿ. ಸೊ ಇನ್ನೂ ಒಂದು ಪಾರ್ಸಲ್ ಇದೆ, ಇದು ತುಪ್ಪದ ಬತ್ತಿ. ನನ್ನ ಹತ್ರ ಮೋಲ್ಡ್ ಇರಲಿಲ್ಲ, ನಾನು ತುಪ್ಪದ ಬತ್ತಿ ಪ್ರಿಪೇರ್ ಮಾಡ್ಕೊಡೋದಕ್ಕೆ ಅಂದ್ಬಿಟ್ಟು ಮೋಲ್ಡು ನೋಡ್ತಾ ಇದ್ದೆ, ಆವಾಗ ಇದು ಸಿಕ್ತು. ಸೊ ಇದು ಮುನ್ನೂರು ರೂಪಾಯಿ ಎರಡು ಬಾಕ್ಸ್ಗೆ. ಸೊ ಚೆನ್ನಾಗಿದೆ. ಈ ಥರ ಹಚ್ಚಿದ್ರೆ ಸುಮಾರು ಒಂದು ಇಪ್ಪತ್ತು ನಿಮಿಷದ ತನಕನೂ ಉರಿಯುತ್ತೆ. ನನಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ನೋಡೋಣ, ಬೆ ನೆಕ್ಸ್ಟ್ ಟೈಮ್ ಬೇಕಿದ್ರೆ ನಾವೇ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಅಂತ. ಇದು ಟೂ ಹಂಡ್ರೆಡ್ ಪೀಸಸ್ ಈ ರೀತಿ ಇದೆ, ಚೆನ್ನಾಗಿದೆ. ಮ ನಾವೇ ಮನೆಯಲ್ಲಿ ಮಾಡ್ಕೋಬೋದು. ಅಂದರೆ ತುಪ್ಪನ ತಂದು ಮೋಲ್ಡಲ್ಲಿ ಹಾಕ್ಬಿಟ್ಟು ತುಪ್ಪದ ಬತ್ತಿಗಳೆಲ್ಲ ಇಟ್ಟು ಫ್ರೀಜರಲ್ಲಿ ಇಟ್ಟರೆ ಚೆನ್ನಾಗಿ ಈ ಥರ ಆಗುತ್ತೆ. ಡೈರೆಕ್ಟಾಗಿ ನಾವು ತುಪ್ಪ ಎಲ್ಲ ಹಾಕಿ ಮಾಡಬೇಕು ಅಂತಂದರೆ ಅದು ಆವಾಗ ಸ್ವಲ್ಪ ಕೈಗೆಲ್ಲ ಅಂಟಿಸ್ತಾ ಇರುತ್ತೆ, ರಿಸ್ಕ್ ಅಂತ ಅನಿಸುತ್ತೆ. ತುಪ್ಪದ ಬತ್ತಿ ಪ್ರಿಪೇರ್ ಮಾಡಿಕೊಂಡ್ರೆ ಬೆಸ್ಟು. ಇವಾಗ ಅವನಿಗೆ ಹೊಟ್ಟೆ ಹಸಿತಾಯಿತು ಅಂತಂದ, ಬೆಳಗ್ಗೆದು ಸ್ವಲ್ಪ ಉಪ್ಪಿಟ್ಟಿತ್ತು, ಅದಕ್ಕೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇಕಿದ್ರೆ ಹಸಿಮೆಣ್ಸಿಕಾಯಿನ ತೆಗಿಬೋದು, ನಾವು ಖಾರ ತಿಂತೀವಿ, ಹಾಗಾಗಿ ಹಸಿಮೆಣ್ಸಿಕಾಯಿ ನಾನು ತೆಗ್ದಿಲ್ಲ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೋಬೇಕು. ಅಂದರೆ ಉಪ್ಪಿಟ್ಟು ಒಂದೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ಮಿಕ್ಕಾಗ್ಬಿಡುತ್ತೆ. ಇವಾಗ ಒಂದು ಕರ್ಚೀಫ್ ತೊಗೊಂಡಿದ್ದೀನಿ. ಮಾಮೂಲಿ ನಾವು ರೊಟ್ಟಿ ಹಾಕ್ತೀವಲ್ಲ ಆ ಥರ ನಾನು ಆಲ್ಮೋಸ್ಟು ಎಲ್ಲ ರೊಟ್ಟಿನೂ ಈ ರೀತಿ ಕರ್ಚೀಫ್ ಮೇಲ್ಗಡೆನೇ ಹಾಕೋದು. ಇವಾಗ ನನಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಮೂರು ತಿಂಗಳಿಂದ ರೊಟ್ಟಿನೇ ಹಾಕಿಲ್ಲ ನಾನು. ಸ್ವಲ್ಪ ನೀರು ಗಜ್ಕೊಂಡು ಈ ಥರ ತಿರುಗಿಸ್ಬಿಟ್ಟು ನಾನು ರೊಟ್ಟಿ ಮಾಡ್ಕೊತಾ ಇದ್ದೀನಿ. ನಾನು ಜಾಸ್ತಿ ಎಣ್ಣೆ ಎಲ್ಲ ಯೂಸ್ ಮಾಡಲ್ಲ, ಈ ರೀತಿನೇ ರೊಟ್ಟಿ ಪ್ರಿಪೇರ್ ಮಾಡುವಂಥದ್ದು. ಆದರೆ ಇದು ತುಂಬಾ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಹಾಕಿರ್ತೀವಲ್ವ, ಈರುಳ್ಳಿ ಮತ್ತು ಬಟಾಣಿ, ಹಸಿಮೆಣ್ಸಿಕಾಯಿ, ಟೊಮೊಟೊ ಹಣ್ಣು ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿರುತ್ತೆ. ಮೇಲ್ಗಡೆ ಕೂಡ ಈ ರೀತಿ ಒಂದು ಮೊಟ್ಟೆ ಹಾಕೋಬೋದು. ಅಂದರೆ ದೋಸೆಗೆಲ್ಲ ಈ ಥರ ನಮ್ಮ ಸಚ್ಚು ಮೊಟ್ಟೆ ಇಷ್ಟಪಡ್ತಾನೆ. ಒಂದೊಂದು ಸಲ ದೋಸೆ ಹಿಟ್ಟೆಲ್ಲ ಇದೆ ಅಂತಂದಾಗ ನಾನೇ ಹಾಕೋತೀನಿ ಅಂತ ಹೇಳ್ಬಿಟ್ಟು ದೋಸೆಗೂ ಕೂಡ ಇದೇ ಥರ ಹಾಕೋತಿರ್ತಾನೆ. ನಾನು ಇವಾಗ ಮೊಟ್ಟೆಗೂ ಕೂಡ ಹಾಕ್ಕೊಟ್ಟೆ. ಅಂದರೆ ತುಂಬಾ ರುಚಿಯಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಏನಾದ್ರು ಈ ಥರ ರೊಟ್ಟಿ ಮಾಡ್ಕೊಳ್ಳಿ, ಏನಾದ್ರು ಉಪ್ಪಿಟ್ಟೆಲ್ಲ ಮಿಕ್ಕಿದ್ರೆ ಸುಮ್ಮನೆ ವೇಸ್ಟ್ ಮಾಡೋದ್ರ ಬದಲು ಕೆಲವೊಂದು ಸಲ ನಾನು ನೋಡಿದ್ದೀನಿ ಆಚೆಗೆ ಹಾಕ್ಬಿಡ್ತಾರೆ, ಉಪ್ಪಿಟ್ಟು ಸ್ವಲ್ಪ ಮಿಕ್ಕಿದೆ ಯಾರು ತಿಂತಾರೆ ಹೋಗು ಅಂತ ಹೇಳ್ಬಿಟ್ಟು ಅಂತ. ಅದ್ರ ಬದಲು ಈ ರೀತಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೈಟ್ಗೂ ಕೂಡ ಮಾಡ್ಕೋಬೋದು, ಒಬ್ರಿಗೆ ಇಬ್ರಿಗೆ ಅಡುಗೆ ಮಾಡ್ಕೊಳ್ಳೋಕ್ಕೆಲ್ಲ ಬೋರು ಅಂತ ಅನ್ನಿಸ್ಕೊಂಡಾಗ. ನೆಕ್ಸ್ಟು ನೈಟ್ಗೆ ಸ್ವಲ್ಪ ಹೀರೆಕಾಯಿ ಹಾಗೆ ಅವರೆಕಾಯಿ ಸ್ವಲ್ಪ ಹಿಡಿದ್ಬಿಟ್ಟು ಸಾಂಬಾರು ಮಾಡಿದ್ದೆ. ಸೊ ಇವಾಗ ಊಟ ಎಲ್ಲ ಆಯಿತು. ನಾನು ನೆಕ್ಸ್ಟು ಸಾಯಿಬಾಬಾ ಒಂಬತ್ತು ವಾರ ಮಾಡುವಂಥ ವ್ರತದ ಬಗ್ಗೆ ಹೇಳ್ತೀನಿ. ಸೊ ಈ ವ್ರತ ನಾನು ಕಂಪ್ಲೀಟ್ ಮಾಡೋದಕ್ಕಾಗಲಿಲ್ಲ, ಅದರದ್ದು ಕಾರಣ ಕೂಡ ಹೇಳ್ತೀನಿ. ಬನ್ನಿ, ಇವಾಗ ಪೂಜೆ ಮಾಡೋರಿಗೆ ಈ ವ್ರತದ ಬಗ್ಗೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಪೂಜೆಗೆ ಹೂವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಳದಿ ಕಲರ್ ಹೂವು ಸಾಯಿಬಾಬಂಗೆ ತುಂಬ ಇಷ್ಟ ಅಂತೆ, ಹಾಗಾಗಿ ಯೆಲ್ಲೋ ಕಲರ್ ಸಾವಂತಿಗೆ ಹೂವು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೆಂಪು ಗುಲಾಬಿ. ದೇವ್ರ ಮನೆ ಎಲ್ಲ ಹಿಂದಿನ ದಿನನೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಅಂದರೆ ಬುಧವಾರನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಸಂಜೆ ಬುಧವಾರ ಸಂಜೆ, ಈಗ ಬೆಳಿಗ್ಗೆ ಹಚ್ತಾ ಇರೋವಂಥದ್ದು ದೀಪ. ಸೊ ಎಲ್ಲದಕ್ಕೂ ಅರಿಶಿನ ಕುಂಕುಮ ದೇವ್ರ ಮನೆ ಫೋಟೋಸ್ಗಳಿಗೆಲ್ಲದಕ್ಕೂ ಇಟ್ಕೊಂಡು, ದೀಪಗಳಿಗೆಲ್ಲ ಎರಡು ಬತ್ತಿನ ಸೇರಿಸಿ ಒಂದು ಬತ್ತಿನ ಹಾಕಿ ಹೂವೆಲ್ಲ ಮುಡಿಸಿ ರೆಡಿ ಮಾಡಿ ಇಟ್ಕೋಬೇಕು. ಹಾಗೆ ಹೊಸ್ಲು ಕೂಡ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ತುಳಸಿ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇದು ಸಾಯಿಬಾಬಾ ಬುಕ್ಕು, ನಿಮಗೆ ಮಾಮೂಲಿ ಬುಕ್ ಸ್ಟೋರ್ಸ್ಗಳಲ್ಲಾಗಲಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಈ ಬುಕ್ಕಲ್ಲಿ ಇದೆ ಹೇಗೆ ವ್ರತ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂತ. ಮತ್ತು ಸಾಯಿಬಾಬನ ಅಷ್ಟೋತ್ತರ ಎಲ್ಲ ಇದೆ, ಕೆಲವೊಂದು ನಾಮಗಳೆಲ್ಲ ಇದೆ, ಮಂಗಳಾರತಿ ಹಾಡು, ಆ ಥರದ ಭಜನೆ ಎಲ್ಲ ಇದೆ. ಅದನ್ನು ಒಂದನ್ನು ತಂದು ನೀವು ಇಟ್ಕೊಳ್ಳಿ, ನಿಮಗೆ ಗುರುವಾರ ವ್ರತ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನಾನಿಲ್ಲಿ ಒಂದು ಲೋಟ ಹಾಲು ಹಾಗೆ ಒಂದು ಲೋಟ ನೀರು ಇಟ್ಕೊಂಡಿದ್ದೀನಿ. ಹಾಲು ಇಟ್ಕೊಳ್ಳಬೇಕು ಅಂತ ಏನಿಲ್ಲ, ಅದು ನಿಮ್ಮ ಒಂದು ಆಪ್ಷನು. ತುಪ್ಪದ ದೀಪ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ತುಪ್ಪದ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ತುಂಬಾ ಒಳ್ಳೆಯದು, ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಆದರೆ ಹಚ್ಚಿ, ಆಗಲಿಲ್ಲ ಅಂದರೆ ಪರವಾಗಿಲ್ಲ. ಆದರೆ ತುಪ್ಪ ಮತ್ತು ಎಣ್ಣೆ ಬೆರೆಸೋದಕ್ಕೆ ಹೋಗ್ಬೇಡಿ, ಸಪ್ ಸಪ್ರೇಟಾಗಿ ಹಚ್ಚಿ. ಇವಾಗ ಕಳ್ಸೋಕ್ಕೆಲ್ಲ ಎಲೆ ಹಾಕ್ಬಿಟ್ಟು, ಅಂದರೆ ನನಗೆ ಒಂದೊಂದು ಟೈಮ್ ಎಲೆ ಸಿಗುತ್ತೆ, ಒಂದೊಂದು ಟೈಮ್ ಎಲೆ ಸಿಗೋದಿಲ್ಲ. ಆವಾಗ ನಾನು ನಮ್ಮ ಗಿಡದಲ್ಲಿರುವಂಥ ಚಿಕ್ಕ ಎಲೆಗಳನ್ನ ಹಾಕಿರ್ತೀನಿ. ಇಲ್ಲಾಂದರೆ ದಾಸವಾಳದ ಎಲೆ ಕೂಡ ಹಾಕ್ಬೋದು, ಇಲ್ಲ ಮಾವಿನ ಎಲೆ ಕೂಡ ಹಾಕ್ಬೋದು. ಸಾಯಿಬಾಬಾನ ಕೂರ್ಸೋದಕ್ಕೆ ಒಂದು ಪೀಠ ಥರ ರೆಡಿ ಮಾಡ್ಕೋಬೇಕು. ಮೊದಲು ಸ್ವಲ್ಪ ಅಕ್ಕಿ ಹಿಟ್ಟನ್ನ ತಗೊಂಡು ಅದರ ಕೆಳಗಡೆ ರಂಗೋಲಿನ ಹಾಕಬೇಕು. ಇದು ದೇವ್ರ ಮನೆಯಲ್ಲಿ ಮಾತ್ರ ಈ ಥರ ದೇವರೆಲ್ಲ ಕೂರಿಸಿ ಸ್ಪೆಷಲಾಗಿ ಪೂಜೆ ಮಾಡಿದಾಗ ಮಾತ್ರ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಒಂದು ಪೀಠ ಥರ ಇಟ್ಟಿದ್ದೀನಿ, ಅದಕ್ಕೂ ಕೂಡ ಅರಿಶಿನ ಕುಂಕುಮ ಗಂಧನ ಹಚ್ತಾ ಇದ್ದೀನಿ. ಈ ಥರ ಸ್ವಲ್ಪ ತೇವ ಮಾಡಿಕೊಂಡು ಎಲ್ಲದಕ್ಕೂ ಹಚ್ಚಬೇಕು, ದೇವ್ರ ಕೆಳಗೆಲ್ಲ ಅರಿಶಿನ ಕುಂಕುಮ ಗಂಧನ. ಇವಾಗ ಒಂದು ಬೌಲ್ ತಗೊಂಡು ಸಾಯಿಬಾಬಾ ವಿಗ್ರಹಕ್ಕೆ ಈ ಥರ ಅಭಿಷೇಕನ ಮಾಡಬೇಕಾಗತ್ತೆ. ನೀರನ್ನ ಹಾಕಿ ನಿಮಗೆ ಗೊತ್ತಿರೋವಂಥ ಮಂತ್ರ ಆಗಲಿ ಏನೇ ಆಗಲಿ ಅದನ್ನು ಫಸ್ಟು ದೀಪ ಹಚ್ಕೊಬಿಡ್ಬೇಕು. ದೀಪ ಹಚ್ಚಿ ಸಂಕಲ್ಪ ಪೂರ್ವಕವಾಗಿ ನಾನು ಒಂಬತ್ತು ವಾರ ನಿನ್ನ ಪೂಜೆ ಮಾಡ್ತೀನಿ ಭಗವಂತ, ನನಗೆ ಈ ಕೆಲಸ ಆಗಬೇಕು ಅಂತ ನೀವು ಮನಸ್ಸಲ್ಲಿ ಕೇಳ್ಕೋಬೇಕು. ಆಮೇಲೆ ದೀಪ ಹಚ್ಚಿ ಈ ಥರ ಪೂಜೆನ ಸ್ಟಾರ್ಟ್ ಮಾಡಬೇಕಾಗತ್ತೆ.
ಇಲ್ಲಿ ನಾನು ತೋರ್ಸೋದು ಮರ್ತ್ಬಿಟ್ಟಿದ್ದೀನಿ ಅನ್ಕೊತೀನಿ. ಅಕ್ಷತೆ ಕೂಡ ರೆಡಿ ಮಾಡಿ ಇಟ್ಕೋಬೇಕು ಲಾಸ್ಟಲ್ಲಿ ಪೂಜೆಗೆ ಆಗೋದಕ್ಕೆ, ಪೂಜೆ ಆದಮೇಲೆ ಹಾಕೋದಕ್ಕೆ. ಅಂದರೆ ಅಕ್ಷತೆನ ಜಸ್ಟ್ ಒಂದು ಸ್ವಲ್ಪ ತುಪ್ಪ ತೊಗೊಂಡು, ಅಕ್ಕಿ ನುಚ್ಚು ಸೇರಿಸ್ಕೋಬಾರ್ದು, ಅಕ್ಕಿ ಚೆನ್ನಾಗಿರೋ ಅಕ್ಕಿ ತೊಗೊಂಡು ಸ್ವಲ್ಪ ಅರಿಶಿನ ತೊಗೊಂಡು ಮಿಕ್ಸಪ್ ಮಾಡಿ ಇಟ್ಕೋಬೇಕಾಗತ್ತೆ. ಇವಾಗ ಸಾಯಿಬಾಬಾ ವಿಗ್ರಹ ಆಗಲಿ ಫೋಟೋ ಆಗಲಿ ಅದಕ್ಕೆ ಈ ಥರ ಬೇಕಿದ್ರೆ ಅಭಿಷೇಕ ಮಾಡ್ಕೋಬೋದು. ಫೋಟೋಗಾದರೆ ಏನೋ ಅಗತ್ಯ ಇಲ್ಲ. ಇದನ್ನು ಒರೆಸ್ಬಿಟ್ಟು ಒಂದು ಯೆಲ್ಲೋ ಕಲರ್ ಬ್ಲೌಸ್ ಪೀಸ್ ಕೆಳಗಡೆ ಹಾಸಿ ಅದ್ರ ಮೇಲ್ಗಡೆ ಅಂದರೆ ಬ್ಲೌಸ್ ಪೀಸ್ ಆಗಲಿ ಬಟ್ಟೆ ಆಗಲಿ ಹಾಕಬೇಕು. ಅದ್ರ ಮೇಲೆ ಪೀಠ ಇಟ್ಟು ಇವಾಗ ಸಾಯಿಬಾಬಾ ವಿಗ್ರಹ ಇಟ್ಟು ಇದಕ್ಕೆ ಅರಿಶಿನ ಕುಂಕುಮ ಗಂಧನ ಹಚ್ಚಬೇಕಾಗತ್ತೆ. ಮತ್ತೆ ಒಂದು ರೂಪಾಯಿ ಕಾಯಿನ್ ತಗೊಂಡು ಇದನ್ನ ಒಂದು ಯೆಲ್ಲೋ ಕಲರ್ ಬಟ್ಟೆ ಅಂದರೆ ವೈಟ್ ಬಟ್ಟೆಗೆನ ಸ್ವಲ್ಪ ಅರಿಶಿನ ಅಜ್ಜಿರೋ ಅಂಥದ್ದು ಈ ಥರ ಗಂಟು ಹಾಕಿ ಸಾಯಿಬಾಬಾ ಪಾದದ ಹತ್ರ ಇಡಬೇಕು. ಯಾಕಂದರೆ ಇದು ಹರಕೆ ನಾವು ಕಟ್ಕೊತಾ ಇರೋವಂಥದ್ದು. ನಮ್ಮದೊಂದು ಈ ಕೆಲಸ ಆಗಲಿ, ನಾವು ಈ ಥರ ಒಂಬತ್ತು ವಾರ ಸಾಯಿಬಾಬಾ ನಿಮ್ಮ ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಂತ ನೋಡಿ ನಿಜವಾಗ್ಲೂ ಆಗುತ್ತೆ ಅಂದ್ಕೊಂಡಿದ್ದು. ನಿಮ್ಮಲ್ಲಿ ಏನಾದರೂ ಒಂದು ಕೋರಿಕೆ ಇದ್ರೆ ಒಂಬತ್ತು ವಾರ ಪೂಜೆ ಮಾಡಬೇಕು. ಅಕಸ್ಮಾತ್ ಒಂದೊಂದ್ಸಲ ಪೀರಿಯಡ್ಸ್ ಟೈಮ್ ಆಗಿಬಿಡುತ್ತೆ, ಪೂಜೆ ಮಾಡೋದಕ್ಕಾಗಲ್ಲ. ಆವಾಗ ಏನಿಲ್ಲ, ನೆಕ್ಸ್ಟ್ ವಾರ ಕಂಟಿನ್ಯೂ ಮಾಡ್ಕೊ ಹೋದ್ರೆ ಆಯ್ತು. ಇವಾಗ ಒಂದ್ಸಲ ಎರಡು ವಾರ ಮಾಡಿರ್ತೀವಿ, ಇಲ್ಲ ಒಂದೊಂದ್ಸಲ ಮೂರು ವಾರ ಮಾಡಿರ್ತೀವಿ, ಅದನ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಳ್ಳೋದು. ನಮ್ದು ಎರಡು ವಾರ ಆಗಿದೆ, ಒಂದ್ ವಾರ ಗ್ಯಾಪ್ ಆಯ್ತು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೋಬೋದು. ಇಲ್ಲ ನಾವು ನಿಲ್ಸಲ್ಲ ಮಾಡೇ ಮಾಡ್ತೀವಿ ಅಂತಂದ್ರೆ ನಿಮ್ಮ ಪರವಾಗಿ, ಇಲ್ಲ ನಿಮ್ಮ ಹಸ್ಬೆಂಡ್ ಮಾಡ್ಬೋದು, ಅಥವಾ ಈಗ ಏನಾದ್ರು ಗಂಡಸರು ವ್ರತ ಮಾಡ್ತಾರೆ ಅವ್ರ ಹೆಂಡತಿರ್ ಮಾಡ್ಬೋದು, ಇಲ್ಲ ಮಕ್ಳ ಕೈಲೂ ಕೂಡ ಮಾಡಿಸ್ಬೋದು. ಅದು ನಿಮ್ಮ ಮನ್ಸಿಗೆ ಹೇಗೆ ಅನ್ಸುತ್ತೆ ಹಾಗೆ ನೋಡ್ಕೊಳ್ಳಿ. ಇಲ್ಲ ಅವ್ರು ಮಾಡ್ತಾರೆ ಅಂತಂದ್ರೆ ಮಾಡಿಸಿ, ಇಲ್ಲ ಅವ್ರು ಮಾಡೋದಿಕ್ಕೆ ಸೋಮಾರಿತನ ತೋರಿಸ್ತಾರೆ ಬೇಡ ಅಂತ ಅನ್ನೋದಾದ್ರೆ ನೀವೇ ನೆಕ್ಸ್ಟ್ ವಾರ ಮಾಡ್ಬೋದು. ಇವಾಗ ನಾನಿಲ್ಲಿ ಅಷ್ಟೋತ್ತರ ಇದೆ ಸಾಯಿಬಾಬಂದು, ಅದನ್ನ ಓದಿ ಓದಿ ಈ ತರ ಸಾಯಿಬಾಬನ್ ಪಾದದ ಹತ್ರ ಹೂನ ಹಾಕ್ತಾ ಇದೀನಿ. ಅಷ್ಟೋತ್ತರ ಮತ್ತೆ ಭಜನೆ, ಸಾಯಿಬಾಬಂಗೆ ಇಷ್ಟ ಅಂತೆ ಭಜನೆ ಅಷ್ಟೋತ್ತರ ಇದೆಲ್ಲ. ಸಾಯಿ ಬಾಬಾ ಅನ್ನೋ ಅರ್ಥ, ಹೆಸರಿನ ಅರ್ಥನೇ ಸಾಯಿ ಅಂದ್ರೆ ತಾಯಿ, ಬಾಬಾ ಅಂದ್ರೆ ತಂದೆ ಅಂತ. ಸೊ ತಾಯಿ ತಂದೆ ಅನ್ನೋದು ಒಂದು ಮೀನಿಂಗು. ಸೊ ಅನ್ಕೊಂಡಿದಂತೂ ನೂರಕ್ಕೆ ನೂರು ಪರ್ಸೆಂಟ್ ಆಗುತ್ತೆ. ನೀವು ಪೂಜೆ ಮಾಡಿ ನೋಡಿ, ಆದ್ರೆ ತಾಳ್ಮೆಯಿಂದ ಒಂಬತ್ತು ವಾರ ಪೂಜೆ ಮಾಡಬೇಕು. ಅದಕ್ಕಿಂತ ಮುಂಚೆ ಕೂಡ ಆಗ್ಬೋದು ನಿಮ್ಮ ಒಂದು ಕೆಲಸ, ಇಲ್ಲ ಆಮೇಲೆ ಕೂಡ ಆಗ್ಬೋದು. ಸಾಯಿಬಾಬಾಂಗೆ ಪಾರ್ಲೆಜಿ ಬಿಸ್ಕೆಟ್ಸ್ ಇಷ್ಟ ಅಂತೆ, ಹಾಗಾಗಿ ಪಾರ್ಲೆಜಿ ಬಿಸ್ಕೆಟ್ಸ್ನ ಇಟ್ಟಿದ್ದೀನಿ. ಇದು ಬೆಳಿಗ್ಗೆ ಆಲ್ಮೋಸ್ಟ್ ಎಂಟು ಗಂಟೆ ಒಳಗಡೆ ಪೂಜೆ ಮಾಡ್ಬೋದು. ಗುರುವಾರ ಆಗ್ಲಿಲ್ಲ ಅಂತಂದ್ರೆ ಸಂಜೆ ಕೂಡ ಪೂಜೆ ಮಾಡ್ಬೋದು. ಏನಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಏನಂಥದ್ದೇನೋ ಇದೇ ಮಾಡಬೇಕು ಹಾಗೆ ಮಾಡಬೇಕು ಅಂತ ಏನೂ ಇಲ್ಲ. ಬೆಳಿಗ್ಗೆ ಆದರೆ ಬೆಳಗ್ಗೆನೆ ಮಾಡಿದ್ರೆ ತುಂಬಾನೇ ಒಳ್ಳೇದು, ಇಲ್ಲಾಂದ್ರೆ ಸಂಜೆ ಮಾಡ್ಕೊಳ್ಳಿ. ಸೊ ಇಷ್ಟು ಪೂಜೆ ವಿಧಾನ. ಇಲ್ಲಿ ಅಷ್ಟೋತ್ತರ ಇದೆ, ಕತೆಗಳೆಲ್ಲ ಇದೆ ಆ ಬುಕ್ಸಲ್ಲಿ, ಅದನ್ನೆಲ್ಲಾನು ಓದಿ ಆಮೇಲೆ ಕೂತ್ಕೊಂಡು ಮತ್ತೆ ಆರತಿ ಮಾಡ್ಬೇಕಾದ್ರೆ ಸಾಯಿಬಾಬಾ ವಿಗ್ರಹದಲ್ಲಿ ಸಾಯಿಬಾಬಾ ಕೇಳಿಸ್ಕೋತಾರೆ ಅಂತ ಇದೆ, ಸಾಯಿಬಾಬಾ ಅಲ್ಲಿ ಬರ್ತಾರೆ ಅಂತ ಅಂದ್ಬಿಟ್ಟು ಅಂತ ಆ ವಿಗ್ರಹಕ್ಕೆ ರೂಪ ಅಂದರೆ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ ಅಂತ. ನೀವು ಆರತಿ ಮಾಡ್ಬೇಕಾದ್ರೆ, ಮಂಗಳಾರತಿ ಮಾಡ್ಬೇಕಾದ್ರೆ ಭಜನೆ ಹೇಳ್ಕೊಂಡು ನಿಮ್ಮಲ್ಲಿ ಏನಿದೆ ಕೋರಿಕೆ ಅದನ್ನ ಬೇಡ್ಕೋಬೋದು. ಇವಾಗ ನಾನಿಲ್ಲಿ ಲಾಸ್ಟಲ್ಲಿ ಅಕ್ಷತೆ ಹಾಕ್ತಾ ಇದ್ದೀನಿ. ಇದರ ಒಂದು ಯೆಲ್ಲೋ ಕಲರ್ ಅಕ್ಷತೆನ ರೆಡಿ ಮಾಡಿಕೊಂಡು ಮಾಡುವಂಥದ್ದು ನೋಡಿ. ಇಷ್ಟೇ, ತುಂಬಾ ಸರಳ ಸಾಯಿಬಾಬಾ ಪೂಜೆದು. ಇಷ್ಟನ್ನ ನಾವು ಪ್ರತಿ ಗುರುವಾರ ಮಾಡಬೇಕಾಗುತ್ತೆ. ಒಂಬತ್ತು ಗುರುವಾರ ಕಂಪ್ಲೀಟಾಗಿ ಸೇಮ್ ಹೀಗೆ ಮಾಡಬೇಕು. ಏನು ಜಾಸ್ತಿ ಟೈಮ್ ತಗೊಳ್ಳಲ್ಲ, ಒಂದು ಅರ್ಧ ಗಂಟೆ ಆಗ್ಬೋದೇನೋ ಅಷ್ಟೇ. ನೆಕ್ಸ್ಟ್ ಒಂಬತ್ತು ಗುರುವಾರ ಪೂಜೆ ಎಲ್ಲ ಆದಮೇಲೆ ಏನು ಮಾಡಬೇಕು ಅಂತಂದರೆ ನಾನು ನೆಕ್ಸ್ಟ್ ಹೇಳ್ತೀನಿ. ಇನ್ನು ಒಂಬತ್ತು ಗುರುವಾರ ಕೂಡ ನಿಮಗೆ ಆದರೆ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆಯನ್ನ ಮಾಡಿಸ್ಕೊಂಡು ಬರ್ಬೋದು, ಅಥವಾ ಒಂಬತ್ತು ಗುರುವಾರ ಆದ್ಮೇಲೂ ಕೂಡ ಹೋಗಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಪೂಜೆನ ಮಾಡ್ಬೋದು. ಇನ್ನು ನೆಕ್ಸ್ಟು ಗುರುವಾರ ನೀವು ನಾನ್ ವೆಜ್ ತಿನ್ನೋರಾದ್ರೆ ಅವತ್ತು ಒಂದು ದಿನ ತಿಂದೇನೆ ಇರಬೇಕು, ಅದು ತುಂಬಾನೇ ಒಳ್ಳೇದು. ಅವತ್ತೊಂದಿನ ಮನೆಯಲ್ಲಿ ಮಾಡಲಿಲ್ಲ ಅಂತಂದ್ರೆ ಏನೂ ಆಗೋದಿಲ್ಲ. ಸೊ ಅವತ್ತೊಂದಿನ ಆದಷ್ಟು ಬಿಟ್ಬಿಡಿ. ಇನ್ನು ಒಂಬತ್ತು ಗುರುವಾರ ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದು ಐದು ಜನ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ಹಣ್ಣು, ಹೂವು, ಮತ್ತು ಈ ಸಾಯಿಬಾಬಾ ವ್ರತದ ಒಂದು ಬುಕ್ಕು, ಬಳೆ, ಈ ಥರ ಒಂದು ಫಲತಾಂಬೂಲ ಕೊಟ್ಟು ಕಳಿಸಿ. ಅದು ನಿಮಗೆ ತುಂಬಾ ಒಳ್ಳೇದು. ಅವ್ರಿಗೂ ಕೂಡ ಒಂದು ಮೋಟಿವೇಶನ್ ಆದಂಗೆ ಆಗುತ್ತೆ. ನಾವು ಕೂಡ ಈ ವ್ರತನ ಮಾಡಬೇಕು, ಇವ್ರಿಗೆ ಒಳ್ಳೇದಾಗಿದೆ ಅಂತ ಅವ್ರಿಗೂ ಕೂಡ ಅನಿಸುತ್ತೆ. ಸೊ ಈ ವ್ರತನ ಇನ್ನು ನಾನು ಏನಕ್ಕೆ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಇದು ನಿಮಗೆಲ್ಲ ಗೊತ್ತು, ನಮ್ಮ ಮನೆಯಲ್ಲಿ ಸಾವಾಗಿತ್ತು. ಹಾಗಾಗಿ ನಾನು ಮೂರು ವಾರನೋ ನಾಲ್ಕು ವಾರನೋ ಮಾಡಿದ್ದೆ ಅಷ್ಟೇ. ಆಮೇಲೆ ಈ ವ್ರತನ ನಾನು ಕಂಪ್ಲೀಟ್ ಮಾಡೋದಕ್ಕಾಗಲಿಲ್ಲ. ಏನು ಮನ್ ದೇವ್ರ ಮನೇಲೆಲ್ಲ ಕಳಸ ಎಲ್ಲ ಇಡೋ ಆಗಿಲ್ಲ ಅಲ್ವಾ, ಆದ್ರೂ ಕಳಸ ಎಲ್ಲ ಇಡಲಿಲ್ಲ ಅಂದರೆ ಒಂಥರ ಖಾಲಿ ಖಾಲಿ ಅಂತ ಅನಿಸ್ತಿರತ್ತೆ. ಹಾಗಾಗಿ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂತ ನಾನು ಈ ವ್ರತದ ಅರ್ಧಕ್ಕೆ ಸ್ಟಾಪ್ ಆಯಿತು. ಸೊ ದೇವ್ರ ಮೇಲೆ ನಂಬಿಕೆ ಇಟ್ಟು ನಿಜವಾಗ್ಲೂ ಪೂಜೆ ಮಾಡಿ, ನಿಜವಾಗ್ಲೂ ಒಳ್ಳೇದಾಗುತ್ತೆ. Thank you.